ರೀತಿಯಲ್ಲಿ ಅಂದರೆ ಒಂದು ಜಾಗ ಸಿಕ್ಕಿದ್ರೆ ಅದಕ್ಕೆ ಬೇಕಾದಂತಹ ಸೂಕ್ತ ರಸ್ತೆ, ನೀರು, ಕರೆಂಟು, ಅದೇ ರೀತಿ 911 ಇವೆಲ್ಲ ಮಾಡಲಿಕ್ಕೆ ಅಷ್ಟು ಸುಲಭದ ಕೆಲಸ ಅಲ್ಲ. ಇವೆಲ್ಲವನ್ನ ಅಚ್ಚುಕಟ್ಟಾಗಿ ಸಮಯಕ್ಕೆ ಸರಿಯಾಗಿ ಗ್ರಾಹಕರಿಗೆ ತೃಪ್ತಿಕರವಾದ ಸರ್ವಿಸ್ ನೀಡುವುದು ನಮ್ಮ UC ಡೆವಲಪರ್ಸ್ನ ಮೊದಲ ಆದ್ಯತೆ ಆಗಿದೆ.
ಗಳನ್ನಾಡಿದಂತಹ ಮೊಹಮ್ಮದ್ ಅಶ್ರಫ್ ಅವರಿಗೆ ಎಲ್ಲರ ಪರವಾಗಿ ಜೋರಾದ ಚಪ್ಪಾಳೆ ಮೂಲಕವಾಗಿ.
ಪ್ರಕೃತಿ ಮಡಿಲಲ್ಲಿ ಸುಂದರವಾದ ಸೈಟ್, ಅದರ ನಂತರದಲ್ಲಿ ತಮ್ಮ ಅವಶ್ಯಕತೆಗೆ ಮಿಗಿಲಾದಷ್ಟು ದೊಡ್ಡ ಪ್ರಮಾಣದಲ್ಲಿ ಸೈಟ್ಗಳು ಕೂಡ.
ಸಾಧನೆಯು ನಮ್ಮೆಲ್ಲರ ಮುಂದೆ ಇದೆ. ಸುಮಾರು 10 ವರ್ಷಗಳ ಹಿಂದೆ ಅಶ್ರಫ್ ನನಗೆ ಸಿಕ್ಕಿದಾಗ ನನಗೆ ಗೊತ್ತಿರಲಿಲ್ಲ ಇವರು ಅಶ್ರಫ್ ಎಂದು. ಬಂದು ಹೇಳಿದ್ರು, ನಿಮ್ಮ ಒಂದು ಜಾಗ ಉಂಟು, ನನಗೆ ಕೊಡಿ, ಅದರಲ್ಲಿ ನಾನು ಏನಾದರೂ ಉದ್ಯಮ ಮಾಡ್ತೇನೆ ಎಂಬ ಮಾತನ್ನ ಹೇಳ್ತಿದ್ರು. ಅದು ನನಗೆ ಗೊತ್ತಿರಲಿಲ್ಲ ನನ್ನ ಜಾಗ ಅಲ್ಲಿ ಉಂಟು ಎಂದು. ಇವ್ರು ತೋರಿಸಿಕೊಟ್ರು, ನಿಮ್ಮ ಜಾಗ ಉಂಟು ಅಲ್ಲಿ ಎಂದು. ಸುಮಾರು ಒಂದು 22 ಸೆನ್ಸ್ ಸಂತೋಷದಿಂದ ಕೊಟ್ಟು ಬಿಟ್ಟೆ. ಕಚರ ಡಬ್ಬದಾಗಿತ್ತು ಜಾಗ. ಇವತ್ತು ನೋಡಿದ್ರೆ ಆ ಜಾಗವನ್ನು ಇಷ್ಟು ಸುಂದರವಾಗಿ ಮಾಡಿದ್ದಾರೆ ಅಂದ್ರೆ, ಏನು ಉಡುಪಿ ಸಿಟಿ ಬಂದಾಗ ಉಡುಪಿ ಕಾರ್ಸ್ನ ಒಂದು ಅನುಭವ ಎಂದ್ರೆ ನಾವು ಹೊಗಳುವಷ್ಟು ಮಟ್ಟಕ್ಕೆ ತಲುಪಿದೆ. ಕೆಲವೊಮ್ಮೆ ಹೀಗೆ ಅನಿಸ್ತದೆ, ಇದು ನನ್ನ ಜಾಗವ ಎಂದು. ಅಲ್ಲ, ಇದು ಅಶ್ರಫ್ ಅವರ ಜಾಗ. ಯಾಕೆಂದ್ರೆ ಮೇಲೆ ಅಲ್ಲ ತಾಲ ಈಸಾ ಅಲೈಹಿಸ್ಸಲಾಂ ಭಗವಂತ ಅವರ ನಶೀಬ್ನಲ್ಲಿ ಕೊಟ್ಟದ್ದು. ನಾವು ಯಾರು ಏನು ಕೊಡುವುದಿಲ್ಲ. ಭಗವಂತ ಅಲ್ಲ ತಾಲ ಈಸಾ ಸ್ವಾಮಿ ಕೊಟ್ಟರೆ ಮಾತ್ರ ನಾವು ಬೇರೆ ಕೊಡಲು ಸಾಧ್ಯ. ಈ ಮಾತನ್ನು ನಾನು ಯಾವಾಗಲೂ ಹೇಳ್ತಾ ಇದ್ದೇನೆ. ಅದನ್ನು ಆರಂಭಿಸುವ ಮೊದಲು ಅವರು ಒಳ್ಳೆಯದಾಗಲಿ, ಬಿಸ್ಮಿಲ್ಲಾಹಿರ್ ರಹಮಾನ್ ರಹೀಮ್ ಎಂದು ಹೇಳುತ್ತಾ, ಅವರು ಮಾಡಿದಂಥ ಸಾಧನೆ ಇವತ್ತು ಇಲ್ಲಿ ಕಾಣ್ತಾ ಉಂಟು ನಮ್ಮ ಮುಂದೆ. ಈ ಜಾಗವನ್ನು ಸಮತಟ್ಟು ಮಾಡಿ, ಲೇಔಟ್ ಮಾಡಿ, ಇಲ್ಲಿ ಹಲವಾರು ಮನೆಗಳು ಇನ್ನು ಮುಂದೆ ಬರಲಿವೆ. ಇವತ್ತು ಜನಗಳು ನಗರ ಮಧ್ಯದಲ್ಲಿ ತನ್ನ ಮನೆಯನ್ನು ಕಟ್ಟುವಂತಿಲ್ಲ, ಯಾಕೆಂದ್ರೆ ಕ್ರಯ ತುಂಬಾನೇ ಜಾಸ್ತಿ ಆಗಿದೆ. ಅದೇ ರೀತಿ ಒಂದು 5 ಸೆನ್ಸ್ ಜಾಗವನ್ನು ತಕೊಳ್ಳಿಕ್ಕೆ ಹೋದ್ರೆ 5 ಸೆನ್ಸ್, 7 ಸೆನ್ಸ್, 10 ಸೆನ್ಸ್ ಜಾಗ ಉಂಟು.
ಹೈವೇ ಬದಿಯಲ್ಲೇ ಉಂಟು, ನಗರ ಬದಿಯಲ್ಲೇ ಉಂಟು, ಬಹಳವಾದ ಸುಂದರವಾದ ಜಾಗ. ಬೇಕಾದ್ರೆ ಅವರು ಇದರಲ್ಲಿ 40-50 ಮಾಳಿಗೆಯ ಕಟ್ಟಡವನ್ನು ಕಟ್ಟಬಹುದಿತ್ತು, ಆದ್ರೆ ಹಾಗೆ ಮಾಡಲಿಲ್ಲ ಅವರು. ಯಾಕಂದ್ರೆ ಎಲ್ಲ ಜನಗಳಿಗೆ ಎಲ್ಲ ಸ್ವಂತ ನಿವೇಶನ ಬೇಕೆಂಬ ಉದ್ದೇಶದಿಂದ ಅವರು ಇದನ್ನ ಮಾಡಿದ್ದಾರೆ. ಬಹಳ ಸಂತೋಷದ ವಿಷಯ.
ಅಮೃತ್ ರಾಜ್ ಹಾಗೆ ಅಕ್ಷತ್ ರಾಜ್ ತಾವು ಸಂಪರ್ಕಿಸಿ ಮಾಹಿತಿಯನ್ನ ಪಡ್ಕೊಳ್ಬಹುದು, ಮತ್ತೆ ಬುಕಿಂಗ್ ಅನ್ನ ಮಾಡಬಹುದು. ನಿಮ್ಮ
ಬಹುಶಃ ಹಿರಿಯಡ್ಕ ಗ್ರಾಮ ಪಂಚಾಯತ್ ಮತ್ತು ಹಿರಿಯಡ್ಕ ಪೇಟೆಗೆ ಮುಂದಿನ ದಿನಗಳಲ್ಲಿ ಇಲ್ಲಿ ವಾಸಿಸುತ್ತಿರುವ ಎಲ್ಲ ಮನೆ ಕಟ್ಟಿ ವಾಸಿಸುವ ಎಲ್ಲ ಜನರು ಇಲ್ಲಿಯ ಸ್ಥಳೀಯ ಅಂಗಡಿಗಳಿಗೆ, ಸ್ಥಳೀಯ ಹೋಟೆಲ್ಗಳಿಗೆ ವ್ಯಾಪಾರವನ್ನು ಕೊಡುವ ಮುಖೇನ ಹಿರಿಯಡ್ಕದ ಅಭಿವೃದ್ಧಿಗೆ ಒಂದಷ್ಟು ಸಹಕಾರ ಆಗ್ತದೆ. ಹಿರಿಯಡ್ಕ ಇನ್ನಷ್ಟು ಬೆಳೀತದೆ. ಬಹುಶಃ ಹಿರಿಯಡ್ಕದಲ್ಲಿ ಈ ಭಾಗದಲ್ಲಿ ಇಂತಹ ಒಂದು ವ್ಯವಸ್ಥಿತವಾದ ಲೇಔಟ್ ಮೊದಲ ಬಾರಿಗೆ ಅಂತ ಕಾಣ್ತದೆ. ಬಹುಶಃ ಇಂತಹ ಲೇಔಟ್ಗಳು ಇನ್ನಷ್ಟು ಬರಬೇಕು, ಹಿರಿಯಡ್ಕ ಇನ್ನಷ್ಟು ಎತ್ತರಕ್ಕೆ ಬೆಳಿಬೇಕು. ಇಲ್ಲಿಯ ಏನು ಜನ ಇದ್ದಾರೆ ಬಹಳ ಕೂಲ್. ಹಿರಿಯಡ್ಕ ಯಾವಾಗಲೂ ಏನ್ ಹೇಳ್ತಾರೆ, ಒಂದು ಎರಡು ಘಟನೆ ಬಿಟ್ರೆ ಹಿರಿಯಡ್ಕ ಯಾವತ್ತೂ ಸುದ್ದಿ ಆದದಿಲ್ಲ. ಬಹಳ ಜನರು ಇಲ್ಲಿ ಅನೋನ್ಯತೆಯಲ್ಲಿ ಇಲ್ಲಿ ವಾಸ ಮಾಡೋದ್ರಿಂದ ಜನರು ಕೂಡ ಇಲ್ಲಿ ಬಂದು ವಾಸಿಸ್ಲಿಕ್ಕೆ ತುಂಬಾ ಇಷ್ಟಪಡ್ತಾರೆ. ಆದ್ರಿಂದ ಇಂತಹ ಲೇಔಟ್ಗಳಿಗೆ ಇನ್ನಷ್ಟು ಬೇಡಿಕೆ ಬರಲಿ. ಅಶ್ರಫ್ ರವರು ಇನ್ನಷ್ಟು ಇಂತಹ ಕೆಲಸವನ್ನು ಮಾಡಿ, ಸಮಾಜಮುಖಿ ಕೆಲಸ ಮಾಡಿ ನಮ್ಗೆ ಸಮಾಜಕ್ಕೆ ಒಂದು ಒಳ್ಳೆಯ ಕೊಡುಗೆ ಕೊಡ್ಲಿ ಅಂತ ಹೇಳ್ತಾ, ಈ ಏನು ಇವತ್ತು ಲೇಔಟ್ ಆಗಿದೆ ಇದು ಬಹುಶಃ ಅಶ್ರಫ್ನವರು ಎಣಿಸಿದಕ್ಕಿಂತ ಮೊದಲೇ ಇದು ಸೇಲ್ ಆಗುತ್ತೆ. ಯಾಕಂದ್ರೆ ಇದು ಅತ್ಯಂತ ಒಳ್ಳೆಯ ಪ್ರಶಸ್ತವಾದ ಜಾಗದಲ್ಲಿದೆ. ಹಿರಿಯಡ್ಕ ಪೇಟೆಗೆ 1 ಕಿಲೋಮೀಟರ್ ದೂರದಲ್ಲಿದೆ, ಮಣಿಪಾಲಕ್ಕೆ ಒಂದು 7-8 ಕಿಲೋಮೀಟರ್ ದೂರದಲ್ಲಿದೆ, ಉಡುಪಿ ಕೂಡ 10-15 ಕಿಲೋಮೀಟರ್ ದೂರದಲ್ಲಿದೆ. ಇವತ್ತಿನ ರಸ್ತೆಯ ಏನು ಡಿಸೈನ್ ನೋಡಿದ್ರೆ ಹಿರಿಯಡ್ಕಕ್ಕೆ ಮಣಿಪಾಲ ಉಡುಪಿಯಿಂದ 10-12 ನಿಮಿಷ ಬರ್ಲಿಕ್ಕಾಗುತ್ತೆ. ಆದ್ರಿಂದ ಉಡುಪಿಯಲ್ಲಿ ಬಹಳ ದುಡ್ಡು ಕೊಟ್ಟು ತಗೊಳ್ಳೋದಕ್ಕಿಂತ ಹಿರಿಯಡ್ಕದ ಈ ಇವತ್ತಿನ ಏನು ರೇಟ್ ಇದೆ ಇದ್ರಲ್ಲಿ ತಕೊಂಡ್ರೆ ಜನರಿಗೂ ಅನುಕೂಲ, ಹಿರಿಯಡ್ಕಕ್ಕೂ ಅನುಕೂಲ. ಇಂತಹ ಅನುಕೂಲವನ್ನ ಇನ್ನಷ್ಟು ಮಾಡಿಕೊಡ್ಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಸ್ತಾ ನನ್ನ ಮಾತನ್ನು.
ಇದ್ದಾವೆ. ಸುರೇಶ್ ಅಣ್ಣ ಈಗಾಗಲೇ ಬೇರೆ ಕಾರ್ಯಕ್ರಮದ ನಿಮಿತ್ತ ಬ್ಯುಸಿ ಆಗಿರೋದ್ರಿಂದ ನಮ್ಮ ಕಾರ್ಯಕ್ರಮದಿಂದ ಹೇಳ್ಕೊಳ್ತಾ ಕುಯಿಲಾಡಿ ಸುರೇಶ್ ನಾಯ್ಕ್ ಅವರನ್ನ ಈ ಸಂದರ್ಭದಲ್ಲಿ ಬೀಳ್ಕೊಡ್ತಾ ಇದ್ದಾವೆ.